Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಈ ದಿನ ಸ್ವಲ್ಪವೇ ಗೋಡಂಬಿ ಬಳಸಿ ಕಾಜು ಬರ್ಫಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಕಪ್ಪಿನಷ್ಟು ಗೋಡಂಬಿಯನ್ನು ತೊಗೊಂಡಿದ್ದೀನಿ ನೋಡಿ. ಇದನ್ನು ಇವಾಗ ಪೌಡ್ರ್ ಮಾಡ್ಕೋಬೇಕು. ಇದು ಪೌಡ್ರ್ ಆಗಲ್ಲ, ಒಂಥರ ಮುದ್ದೆ ಥರ ಆಗುತ್ತೆ ಈ ಥರ ನೋಡಿ. ಎಷ್ಟಾಗುತ್ತೋ ಅಷ್ಟು ಸಣ್ಣದಾಗಿ ಮಿಕ್ಸಿ ಮಾಡ್ಕೋಬೇಕು. ಇವಾಗ ಅದರಲ್ಲಿ ಕಾಲು ಕಪ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆನ ಒಂದು ಬಾಣಲಿ ಹಾಕಿ ಅದು ಮುಳುಗುವಷ್ಟು ನೀರು ಹಾಕಬೇಕು. ಬೇಗ ಮಾಡ್ಕೋಬೋದು, ಇದು ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ ನೋಡಿ. ಇವಾಗ ಸಕ್ಕರೆನ ಅಲ್ಲಿ ಪಾಕ ಮಾಡಲಿಕ್ಕಿಟ್ಟು ಇಲ್ಲಿ ನಾನು ಹೋಳಿಗೆ ಸೀಟಿಗೆ ತುಪ್ಪ ಹಚ್ಕೊಳ್ತಾ ಇದ್ದೀನಿ. ಎಲ್ಲ ಕಡೆ ತುಪ್ಪ ಸವರ್ಕೊಂಡಿದ್ದೀನಿ. ಇದು ಒಂದೇಳೆ ಪಾಕ ಬರಬೇಕು ಅಂತ ಇಲ್ಲ, ಹಂಗೆ ಅಂಟು ಪಾಕ ಅಂತಾರಲ್ಲ, ಅಂಟು ಬೇಕು ಕೈಗೆ, ಆ ಥರ ಅಂಟು ಪಾಕ ಬರಬೇಕು. ಒಂದೇಳೆ ಪಾಕ ಅಲ್ಲ, ಹಾಗೆ ಅಂಟು ಬೇಕು. ಅಂಟು ಥರ ಪಾಕ ಬಂದಾಗ ನಾವು ಪೌಡ್ರ್ ಮಾಡಿ ಇಟ್ಕೊಂಡಂಥ ಗೋಡಂಬಿನೆಲ್ಲ ಹಾಕೋಬೇಕು. ಹಾಕಿ ಚೆನ್ನಾಗಿ ಸಣ್ಣ ಉರಿಯಲ್ಲೇ ಮಿಕ್ಸ್ ಮಾಡ್ತಾ ಇರಬೇಕು. ಅದೆಲ್ಲ ಗಂಟು ಗಂಟು ಆಗಿರೋದೆಲ್ಲ ಹೋಗುತ್ತೆ ಮಿಕ್ಸ್ ಮಾಡ್ತಾ ಮಾಡ್ತಾ ಮಾಡ್ತಾ. ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ಬೇಗನೆ ಆಗುತ್ತೆ. ಇಲ್ಲಿ ನಾನು ತುಂಬ ಹೊತ್ತು ಮಿಕ್ಸ್ ಮಾಡ್ತಾ ಇದ್ದೆ, ನಿಮಗೆ ಬೇಗ ಬೇಗ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ಇವಾಗ ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಇದು ತಳ ಬಿಡುತ್ತಾ ಬರುತ್ತೆ, ಅಲ್ಲಿವರೆಗೂ ಮಿಕ್ಸ್ ಮಾಡ್ತಾ ಇರ್ಬೇಕು. ಕೈ ಆಡಿಸ್ತಾ ಇರ್ಬೇಕು, ಕೈ ಆಡೋದನ್ನು ನಿಲ್ಲಿಸ್ಬಾರ್ದು, ಮಿಕ್ಸ್ ಮಾಡ್ತಾ ಇರೋದನ್ನು ನಿಲ್ಲಿಸ್ಬಾರ್ದು. ನೋಡಿ, ಈ ಥರ ಗಟ್ಟಿ ಆಗ್ತಾ ಹೋಗ್ತಾ ಇರುತ್ತೆ ಇದು. ಹೀಗೆ ಎತ್ತಿ ಮೇಲಿಂದ ಕೆಳಗಡೆ ಬಿಡುವಾಗ ಪದ್ರ ಪದ್ರ ಆಗಿ ಬರ್ಬೇಕು ಈ ಥರ ನೋಡಿರಿ. ಒಂದ್ರ ಮೇಲೆ ಒಂದು ಈ ಥರ ಪದ್ರ ಆಗಿ ಬಂದರೆ ಇದಾಗಿದೆ ಅಂತ ಹೇಳಿ. ಇವಾಗ ನಾವು ಹೋಳಿಗೆ ಸೀಟಿಗೆ ತುಪ್ಪನ ಸವರ್ಕೊಂಡಿದ್ವಲ್ಲ, ಅದಕ್ಕೆ ಹಾಕ್ಕೋಬೇಕು. ತುಂಬ ಚೆನ್ನಾಗಾಗುತ್ತೆ, ಬೇಗನೆ ಕೂಡ ಮಾಡ್ಕೋಬೋದು. ಎಲ್ಲ ಹಾಕ್ಕೊಂಡಾದ್ಮೇಲೆ ತುಂಬ ಬಿಸಿ ಇರುತ್ತೆ, ಆವಾಗಲೇ ಈ ಥರ ನಾವು ಫೋಲ್ಡ್ ಮಾಡ್ಕೊತ ಹೋದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈ ಥರ ಫ್ರೆಶ್ ಮಾಡ್ತಾ ಫೋಲ್ಡ್ ಮಾಡಬೇಕು. ಬಿಸಿ ಇದೆ ಅದಕ್ಕೋಸ್ಕರ ಈ ಥರ ಫ್ರೆಶ್ ಮಾಡ್ತಾ ಫ್ರೆಶ್ ಮಾಡ್ತಾ ಫೋಲ್ಡ್ ಮಾಡ್ಕೊತ ಹೋದರೆ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ.
ನೋಡಿ, ಬಿಸಿ ಇರೋದ್ರಿಂದ ಕೈಯಲ್ಲಿ ಮುಟ್ಲಿಕ್ಕಾಗಲ್ಲ. ಈ ಥರ ಕೈಯಲ್ಲಿ ಮುಟ್ಟಿದರೆ ಅದು ತ ಹತ್ತಬಾರ್ದು, ಕೈಗೆ ಅಂಟಬಾರ್ದು. ಚೆನ್ನಾಗಿ ಬೆಂದಿದೆ ನೋಡಿ, ಇನ್ನೂ ಬಿಸಿ ಇದೆ ಅದು. ಬಿಸಿಯಲ್ಲೇ ಮುಟ್ತಾ ಇದ್ದೀನಿ ಕೈಗೆ ತುಪ್ಪ ಹಚ್ಕೊಂಡು ಸ್ವಲ್ಪ. ಇವಾಗ ನಾವು ಚಪಾತಿ ಉತ್ತೀವಲ್ಲ, ಅದಕ್ಕೆ ಸ್ವಲ್ಪ ತುಪ್ಪ ಹಚ್ಕೊಂಡು ಈ ಥರ ಮಾಡ್ಕೋಬೇಕು. ಈ ಥರ ಚೌಕಾಕಾರವಾಗಿ ಉತ್ಕೊಳ್ತಾ ಇದ್ದೀನಿ. ಒಂದೇ ಅಳತೆ ಇರಬೇಕು, ದಪ್ಪ ತೆಳು ಯಾವ ಥರನೂ ಇರಬಾರ್ದು. ಈಗ ಸೈಡ್ಸ್ ಎಲ್ಲ ಸ್ವಲ್ಪ ಕಟ್ ಮಾಡಿ ನೋಡಿ, ಇಷ್ಟು ದಪ್ಪ ಬರಬೇಕು. ತುಂಬ ದಪ್ಪ ಇದ್ದರೂ ಚೆನ್ನಾಗಲ್ಲ, ತುಂಬ ತೆಳುವಾದರೂ ಚೆನ್ನಾಗಲ್ಲ. ತುಂಬ ತೆಳ್ಳಗಿರಬಾರ್ದು, ಸ್ವಲ್ಪ ತೆಳುವಿಗಿಂತ ಸ್ವಲ್ಪ ದಪ್ಪ ಇರಬೇಕು. ನಿಮಗೆ ಸ್ಕ್ವಯರ್ ಆದರೂ ಸ್ಕ್ವಯರು, ಇಲ್ಲ ನಿಮಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಬರ್ಫಿ ಯಾವ ಥರ ಇದೆ ಆ ಥರ ಕಟ್ ಮಾಡ್ತಾಯಿದ್ದೀನಿ. ಒಂದೇ ಅಳತಿ ಅಂತ ಏನಿಲ್ಲ, ಮನೆಯಲ್ಲೇ ತಿನ್ನಲಿಕ್ಕೆಲ್ಲ ಹಾಗೆ ಕಟ್ ಮಾಡ್ತಾಯಿದ್ದೀನಿ. ಒಂದೊಂದು ಚಿಕ್ಕದು ದೊಡ್ಡದು ಎಲ್ಲ ಆಗಿದೆ. ನಿಧಾನವಾಗಿ ಕಟ್ ಮಾಡಿದರೆ ಒಂದೇ ಅಳತೆ ಬರುತ್ತೆ ನೋಡಿ. ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಬರ್ಫಿ ತುಂಬ ಚೆನ್ನಾಗಿರುತ್ತೆ. ಬೇಗನೆ ಮಾಡ್ಕೊಂಡು ನೋಡಿ, ಒಂದು ಕಪ್ಪಿಗೆ ಎಷ್ಟೊಂದಾಗಿದೆ. ತುಂಬ ರುಚಿ ಇರುತ್ತೆ, ಟ್ರೈ ಮಾಡಿ. ಮಕ್ಕಳಿಗಂತೂ ತುಂಬ ಇಷ್ಟ, ದೊಡ್ಡವ್ರಿಗೂ ಇಷ್ಟ. ನಾನಂತೂ ತುಂಬ ತಿಂದಿದ್ದೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಫುಲ್ ನೋಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. Thank you for watching.